ಕಳೆದ ಎರಡು ವರ್ಷದಿಂದಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಬರಬೇಕಾದಂಥ ಅನುದಾನವನ್ನು ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೇವೆ. ಅನೇಕ ಕಾರಣಗಳಿಂದ ಅದು ನಿಧಾನ ಆಗ್ತಾ ಇದೆ, ಕೆಲವು ಸಂದರ್ಭದಲ್ಲಿ ಬರೋದೇ ಇಲ್ಲ. ಹಾಗಾಗಿ ನಿನ್ನೆ ಮುಖ್ಯಮಂತ್ರಿಗಳು ಒಂದು ರಿವ್ಯೂ ಅನ್ನು ತಗೊಂಡಿದ್ದಾರೆ. ಸಂಸದರಿಗೆಲ್ರಿಗೂ ಕೂಡ ಮನವಿ ಮಾಡಿದ್ದಾರೆ, ನೀವು ಕೇಂದ್ರ ಸರ್ಕಾರದಲ್ಲಿ ಒತ್ತಾಯ ಮಾಡಿ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡಿಸಿ ಅಂತ ಹೇಳಿ ಹೇಳಿದ್ದಾರೆ. ಅಂದಾಜು ಈಗ ಒಂದು ಐದೂವರೆ ಸಾವಿರ ಕೋಟಿ ಹಣ ಬರಬೇಕು ತಕ್ಷಣ ನಮಗೆ ಅಂತೇಳಿ ತಿಳಿಸಿದ್ದಾರೆ. ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಇರ್ತಕ್ಕಂಥ ಸಂಬಂಧದ ಬಗ್ಗೆ ಈಗ ನಾವು ಅದರ ಅಡಿಯಲ್ಲೇ ನಾವು ಒತ್ತಾಯ ಮಾಡಬೇಕು. ಲಾಸ್ಟ್ ಲಾಸ್ಟ್ ಟೈಮು ನಮಗೂ ಎಲ್ಲ ಗೊತ್ತಿದ್ದಾಗೆ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮಾಡಿ ಕಡೆಗೆ ಡೆಲ್ಲಿಯಲ್ಲೇ ಹೋಗಿ ಪ್ರತಿಭಟನೆ ಕೂಡ ಮಾಡುವಂಥ ಪರಿಸ್ಥಿತಿ ಬಂತು. ಅದಾಗಬಾರ್ದು. ಸಾಮಾನ್ಯವಾಗಿ ಕೇಂದ್ರ ರಾಜ್ಯ ನಮ್ಮ ರಿಲೇಶನ್ಶಿಪ್ ಇದೆಯಲ್ಲ, ಸ್ಟೇಟ್ ಆ್ಯಂಡ್ ಸೆಂಟರ್, ಅದಕ್ಕೆ ಒಂದು ನಿಯಮಗಳನ್ನು ಮಾಡಿಟ್ಟಿದ್ದಾರೆ. ಅದರ ಅಡಿಯಲ್ಲಿ ಅವರು ಅರ್ಥ ಮಾಡ್ಕೊಳ್ಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ನಮಗೆ ಹಣ ಕೊಟ್ಬಿಟ್ರೆ ನಾವು ಯಾಕೆ ಅವರಿಗೆ ಒತ್ತಾಯ ಮಾಡಕ್ಕೆ ಹೋಗ್ತೀವಿ? ಸರಿಯಾದ ಸಮಯಕ್ಕೆ ಅಂದರೆ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ, ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋದಿಲ್ಲ. ಆದರೆ ಹಣ ಬಿಡುಗಡೆ ಆದರೆ ರಾಜ್ಯ ಸರ್ಕಾರಗಳು ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ. ಆ ದೃಷ್ಟಿಯಲ್ಲಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ ನಮಗೆ ಹಣ ಬಿಡುಗಡೆ ಮಾಡಿಕೊಡಿ.